ಹಾಯ್ ಸ್ನೇಹಿತರೆ, ನಿಮ್ಮ ಮಹೇಶ್ ಮಾತಾಡ್ತಿದ್ದೀನಿ. ನಿಮ್ಮ mahivishaya ಚಾನೆಲ್ಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾರೈಸಿ. ಇವತ್ತಿನ ವಿಷಯ ನಂಬಿಕೆ. ನಂಬಿಕೆ ಅಂದ್ರೇನು, ಅದು ಹೆಂಗಿರಬೇಕು ಅನ್ನೋದನ್ನು ಈ ಚಿಕ್ಕ ಕಥೆಯಲ್ಲಿ ಕೇಳೋಣ. ಕನ್ನಡದ ಒಂದು ಚಿಕ್ಕ ಹಳ್ಳಿ ನೀಲಗಿರಿ. ಈ ಹಳ್ಳಿ ಜನರು ತುಂಬ ಮುಗ್ಧರು. ಎಲ್ಲರೂ ಒಟ್ಟಿಗೆ ಸಹಬಾಳ್ವೆ ನಡೆಸ್ತಿದ್ರು. ಹಬ್ಬ ಹರಿದಿನಗಳನ್ನು ಒಟ್ಟಿಗೆ ಸಂಭ್ರಮಿಸ್ತಿದ್ರು. ವರ್ಷಗಳಿಂದ ಬರಗಾಲ ಬಂತು, ಗದ್ದೆಗಳು ಬತ್ತಿದ್ವು, ನೀರಿನ ಅಭಾವ ಶುರುವಾಯಿತು. ಆ ಊರಿನ ಹಿರಿಯ ಸ್ವಾಮಿ ಗುರುಸ್ವಾಮಿ ಎಲ್ಲ ಜನರನ್ನ ಕರೆದ್ಬಿಟ್ಟು, ಮಳೆಗಾಗಿ ನಾವು ವಿಶೇಷ ಪೂಜೆಗಾಗಿ ನಾಳೆ ಬೆಳಿಗ್ಗೆ ಎಲ್ಲರೂ ಬನ್ನಿ ಅಂತ ಎಲ್ರಿಗೂ ಹೇಳ್ದ. ಬೆಳಿಗ್ಗೆ ಎಲ್ಲರೂ ದೇವಸ್ಥಾನದ ಬಳಿ ಒಟ್ಟಾಗಿ ಸೇರಿದ್ರು. ಗುರುಸ್ವಾಮಿ ಒಬ್ಬ ಹುಡುಗನನ್ನು ನೋಡಿ ಎದೆ ತಟ್ಟಿ ಹೆಮ್ಮೆಯಿಂದ ಹೇಳಿದ್ರು, ಮಳೆಗಾಗಿ ಪ್ರಾರ್ಥನೆ ಮಾಡಲು ಬಂದಿದ್ದೀರಿ, ಆದ್ರೆ ಈ ಹುಡುಗ ನಂಬಿಕೆಯೊಂದಿಗೆ ಬಂದಿದ್ದಾನೆ. ಅವನು ಬರುವಾಗ ಛತ್ರಿನ ತಗೊಂಡು ಬಂದಿದ್ದಾನೆ ಅಂದ್ರೆ ಅವನಲ್ಲಿ ನಂಬಿಕೆ ಇದೆ ಮಳೆ ಬರುತ್ತೆ ಅನ್ನೋದು. ಈ ನಂಬಿಕೆ ಇದ್ರೆ ಮಾತ್ರ ದೇವರು ಫಲ ಕೊಡ್ತಾನೆ ಅನ್ನೋ ವಿಷಯನ ಹೇಳ್ತಾರೆ. ಅಲ್ಲಿಯ ಜನ ಅದನ್ನ ತಕ್ಷಣ ಅರ್ಥ ಮಾಡ್ಕೊಂಡ್ರು. ನಂಬಿಕೆ ಅಂದ್ರೆ ಅದು ಕೇವಲ ಮಾತಲ್ಲ, ಅದು ಮನಸಾರೆ ಒಪ್ಪಿಕೊಳ್ಳುವ ಶಕ್ತಿ. ಆ ದಿನ ರಾತ್ರಿ ಚಮತ್ಕಾರವಾಯಿತು. ಮೋಡಗಳು ಕೂಡಿದವು, ತೀಕ್ಷ್ಣ ಗಾಳಿ ಬಂತು, ಚೆನ್ನಾಗಿ ಮಳೆ ಬಂತು. ಆ ಹಳ್ಳಿಯ ಜನ ಆ ಪುಟ್ಟ ಹುಡುಗ ರವಿಯಿಂದ ಜೀವನದ ಪಾಠವನ್ನು ಕಲಿತರು. ಏನಂದ್ರೆ, ನಮ್ಮ ನಂಬಿಕೆ ಬಲವಾಗಿದ್ದರೆ ಅದು ನಮ್ಮ ಜೀವನವನ್ನು ಹೊಸ ದಾರಿಯತ್ತ ಕೊಂಡೊಯ್ಯುತ್ತದೆ. ಹೀಗೆ ನಂಬಿಕೆ ನಮ್ಮಲ್ಲಿ ಪ್ರಬಲವಾಗಿರಲಿ. ನಂಬಿಕೆ ಬರಿಯ ಮಾತಾಗಬಾರ್ದು, ಅದು ನಮ್ಮ ಕೇವಲ ಮಾತಲ್ಲ, ಅದು ಮನಸಾರೆ ಒಪ್ಪಿಕೊಳ್ಳುವ ಶಕ್ತಿ. ಮತ್ತೆ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಅದನ್ನ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಏನಾದರೂ ತಪ್ಪುಗಳು ತಿದ್ದುಕೊಳ್ಳೋ ಅವಕಾಶ ಇದ್ದರೆ ಅದನ್ನು ನೀವು ಕಮೆಂಟ್ನಲ್ಲಿ ಹಾಕಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.